ಸಾಕಷ್ಟು ದೇಶಿ ವೆರೈಟಿಗಳನ್ನ ಸಂಗ್ರಹಣೆ ಮಾಡಿ, ಬೀಜಗಳನ್ನ ಸಂಗ್ರಹಣೆ ಮಾಡಿ ಅದನ್ನ ಆಸಕ್ತರಿಗೆ ವಿತರಣೆ ಮಾಡ್ತಾ ಇದ್ದಂತಹ ಮಹಾನ್ ವ್ಯಕ್ತಿ ಅಂಚಾಳಪ್ಪ ಹಿರೇಮಣಿ. ಒಂದು ಗಿಡ ನೆಡೋದ್ರ ಮುಖಾಂತರ ಇದನ್ನ ಶಾಶ್ವತ ಮಾಡೋಣ ಅಂತ ಅನ್ಕೊಂಡ್ವಿ.
ಒಂದು ವರ್ಷದ ಕೂಸು. ಈ ಒಂದು ವರ್ಷದಲ್ಲಿ ಸುಮಾರು ಎಪ್ಪತ್ತೆಂಟು ಲಕ್ಷದ ವಹಿವಾಟನ್ನ ಮಾಡಿದ್ದೇವೆ ಅಂತ ಹೇಳಲು ತುಂಬಾ ಹೆಮ್ಮೆ ಆಗುತ್ತೆ.
ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲಿಗೆ ನಾನು ಡಾಕ್ಟರ್ ಬದ್ರಿ ಪ್ರಸಾದ್ ಅಂತೇಳಿ ಕೃಷಿ ಮಹಾವಿದ್ಯಾಲಯ ಗಂಗಾವತಿಯಲ್ಲಿ ಕೀಟಶಾಸ್ತ್ರ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ರಜತ ಮಹೋತ್ಸವ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಪ್ಪತ್ತೈದನೇ ಕಾರ್ಯಕ್ರಮ. ಈ ಒಂದು ಮಣ್ಣಿನೊಂದಿಗೆ ಮಾತುಕತೆ ಅಂತ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಇವತ್ತು ಇಪ್ಪತ್ತೈದನೇ ಆವೃತ್ತಿಯಲ್ಲಿ ನಾವಿದ್ದೀವಿ. ಸೊ ಈ ಆವೃತ್ತಿಯ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿಕ್ಕೆ ಮುಂಚೆ ನಮ್ಮ ಈ ಇಪ್ಪತ್ತೈದು ಆವೃತ್ತಿಗಳಲ್ಲಿ ನಮ್ಮ ಜೊತೆಗಿದ್ದು ಅಕಾಲಿಕವಾಗಿ ನಮ್ಮನ್ನು ಅಗಲಿದಂತಹ ಇಬ್ಬರು ಮಹಾನ್ ಚೇತನಗಳಿಗೆ ಒಂದು ನಿಮಿಷದ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಮುಖಾಂತರ ನಾವು ಅವರಿಗೆ ಗೌರವ ಸಮರ್ಪಣೆ ಮಾಡಿ ನಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಅದರಲ್ಲಿ ಮೊದಲನೆಯವರು ಬಾಬಣ್ಣ ಶೆಟ್ಟರ್ ಅಂತೇಳಿ. ನಮ್ಮ ಈ ಕಾರ್ಯಕ್ರಮದ ಐದನೇ ಆವೃತ್ತಿಗೆ ಪ್ರಾರಂಭ ಬಂದಾಗ ಅನ್ನದಾತನ ಅಂಗಳದಲ್ಲಿ ಒಂದು ಗಿಡ ಅಂತೇಳಿ ಒಂದು ಕಾನ್ಸೆಪ್ಟ್ ಅನ್ನು ತಂದಿದ್ವಿ. ಅಂದ್ರೆ ಯಾವ ರೈತನ ತೋಟದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ, ಆ ಕಾರ್ಯಕ್ರಮ ದಿವಸ ಆ ರೈತನ ಅಂಗಳಕ್ಕೆ ಒಂದೊಂದು ಗಿಡ ನೆಡಬೇಕು, ಅದು ಬೃಹತ್ತಾಗಿ ಬೆಳೆದು ನಮ್ಮನ್ನ ಆ ಈ ಒಂದು ಕಾರ್ಯಕ್ರಮವನ್ನ ಸವಿ ನೆನಪಿನಲ್ಲಿ ಇಡಬೇಕು ಅಂತೇಳಿ ಒಂದು ಆಶಯದೊಂದಿಗೆ ಮಾಡಿದಾಗ ಪ್ರತಿಯೊಂದು ಆವೃತ್ತಿಗೆ ಒಂದು ಗಿಡವನ್ನ ತಾವೇ ಹೆಗಲ ಮೇಲೆ ಹೊತ್ಕೊಂಡು ಬಂದು ನಡೆಸಂತಹ ಮಹಾನ್ ಭಾವರು ಬಾಬಣ್ಣ ಶೆಟ್ಟರ್ ಅವರು, ಕೊಪ್ಪಳದವರು. ಎರಡನೇವರು ಹಂಚಾಳಪ್ಪ ಹಿರೇಮನಿ ಅಂತೇಳಿ. ನಾವ್ ಇವತ್ತೇನು ದೇಶಿ ಬೀಜಗಳನ್ನ ಹೇಳ್ತಾ ಇದೀವಿ, ಇವತ್ತು ಜವಾರಿ ಬೀಜಗಳನ್ನ ಉಳಿಸ್ಬೇಕು, ಸಂರಕ್ಷಣೆ ಮಾಡ್ಬೇಕು, ರೈತರ ಕೈ ಹಿಡಿಬೇಕು, ನಮ್ಮಲ್ಲಿ ನಶಿಸಿ ಹೋಗದೇ ಇದ್ದಂಗೆ ಅವುಗಳನ್ನ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳಿದಾಗ ಈ ಕೊಪ್ಪಳ ಜಿಲ್ಲೆಯಲ್ಲಿ ಆತನ ಶ್ರಮ ಬಹಳ. ಸಾಕಷ್ಟು ದೇಶಿ ವೆರೈಟಿಗಳನ್ನ ಸಂಗ್ರಹಣೆ ಮಾಡಿ, ಬೀಜಗಳನ್ನ ಸಂಗ್ರಹಣೆ ಮಾಡಿ ಅದನ್ನ ಆಸಕ್ತರಿಗೆ ವಿತರಣೆ ಮಾಡ್ತಾ ಇದ್ದಂತಹ ಮಹಾನ್ ವ್ಯಕ್ತಿ ಅಂಚಾಳಪ್ಪ ಹಿರೇಮಣಿ. ಇವತ್ತು ಅವನ ಒಂದು ಸವಿ ನೆನಪಿನಲ್ಲಿ ಇಲ್ಲಿ ಒಂದು ಬೀಜ ಬ್ಯಾಂಕ್ ಅನ್ನು ಸಹ ಇವತ್ತು ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಲಿದ್ದೇವೆ. ಹಾಗಾಗಿ ಇವರಿಬ್ಬರ ಹೆಸರಿನಲ್ಲಿ ಇವತ್ತು ಆ ಒಂದು ಹನ್ ನಮ್ಮ ಬಾಬಣ್ಣ ಶೆಟ್ಟರವರು ಕೋವಿಡ್ ನ ಒಂದು ಅವಧಿಯಲ್ಲಿ ಕೋವಿಡ್ ಇದಕ್ಕೆ ಸಿಕ್ಕಿ ತೀರ್ಕೊಂಡ್ರು. ಅಂಚಾಳಪ್ಪ ಅವರು ಒಂದು ದೈಹಿಕ ಕಾಯಿಲೆಯಿಂದಾಗಿ ತೀರ್ಕೊಂಡ್ರು. ಸೊ ಇವರಿಬ್ಬರ ನೆನಪಲ್ಲಿ ಒಂದು ನಿಮಿಷದ ಒಂದು ಮೌನಾಚರಣೆ ಮಾಡೋಣ. ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡು ಅಗಲಿದ ಆತ್ಮಗಳಿಗೆ ಶಾಂತಿಯನ್ನ ಕೋರೋಣ. ಬಹಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ಮೊದಲ ಬಾರಿ ಆಗಮಿಸಿರೋದ್ರಿಂದ ನಮ್ಮ ಸಂಪ್ರದಾಯದಂತೆ ಈ ಒಂದು ಮಣ್ಣಿನೊಂದಿಗೆ ಮಾತುಕತೆ ನಡ್ಕೊಂಡು ಬಂದಂತಹ ಹಾದಿಯನ್ನ ಮೆಲುಕು ಹಾಕಿ ನಾವು ಮುಂದೆ ಹೋಗೋಣ.
ಪ್ರತಿಯೊಂದು ರೈತರಿಗೆ, ಅದರಲ್ಲೂ ಪ್ರಗತಿಪರ ರೈತರಿಗೆ ಸಾಮಾನ್ಯವಾಗಿ ಅರಿವಿರುತ್ತೆ. ಹಲವಾರು ತರಬೇತಿಗಳಿಗೆ ಭಾಗವಹಿಸ್ತಾ ಇರ್ತೀವಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ತೀವಿ. ಸೊ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ನಾವು ಹೋದಾಗ ಇಲ್ಲ ವಿಜ್ಞಾನಿಗಳು ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಮಾತಾಡ್ತಾ ಇರ್ತಾರೆ, ಸರ್ವೇ ಸಾಧಾರಣವಾಗಿ ಅವ್ರ ಕಡೆಯಿಂದ ಮಾತಾಡ್ತಾ ಇರ್ತಾರೆ ಅಥವಾ ವಿಷಯಗಳನ್ನ ಹಂಚ್ಕೊಳ್ತಾ ಇರ್ತಾರೆ. ಆದ್ರೆ ನಾವು ಯಾಸೆ ರೈತರಾಗಿ ನಮಗೆ ಮಾತಾಡ್ಲಿಕ್ಕೆ ವೇದಿಕೆ ಅಂತ ಸಿಗೋದು ಬಹಳ ಕಷ್ಟ. ನಮ್ಮಲ್ಲಿ ಸಾಕಷ್ಟು ಅನುಭವಗಳಿದ್ರೂ ಸಹ ಹಂಚ್ಕೊಳ್ಳೋದು ಕಷ್ಟ. ಮತ್ತೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ನಾವು ಹೋದಾಗ ಅದೊಂದು ಉದ್ದೇಶಪೂರ್ವಕವಾಗಿರುತ್ತೆ. ಅಂದ್ರೆ ನೀವು ಇದನ್ನ ಬೆಳೆದ್ರೆ ಇಷ್ಟು ಸಾಧನೆ ಮಾಡ್ಬೋದು, ಇಷ್ಟು ಬೆಳಿಬೋದು, ಇಷ್ಟು ಬೆಳೆದ್ರೆ ಇಷ್ಟು ಲಾಭ ಆಗುತ್ತೆ ಅಂತ ಹೇಳುವಂತಹ ಕಾರ್ಯಕ್ರಮಗಳೇ ಹೆಚ್ಚು ಹೆಚ್ಚಿರುತ್ತೆ. ಆದ್ರೆ ನಾವು ಮಾಡ್ತಾ ಇರ್ತಕ್ಕಂತಹ ಹಲವಾರು ಕೃಷಿ ಚಟುವಟಿಕೆಗಳಲ್ಲಿ ಎಲ್ಲವೂ ಲಾಭ ಅಂತಾನೆ ಇರೋದಿಲ್ಲ, ಸಾಕಷ್ಟು ಸಲ ನಷ್ಟವನ್ನು ಸಹ ಅನುಭವಿಸ್ತಾ ಇರ್ತೀವಿ. ಸೊ ಇದನ್ನ ಪ್ರತಿಯೊಬ್ಬರು ಲಾಭದ ಬಗ್ಗೆ, ಯಶಸ್ಸಿನ ಬಗ್ಗೆ ಮಾತಾಡ್ಬೇಕಾದ್ರೆ ನಷ್ಟವನ್ನ ಹೇಳ್ಕೊಡೋರು ಯಾರು ಇರಲಿಲ್ಲ ಅಥವಾ ಯಾರೂ ಇಲ್ಲ, ಬಹಳಷ್ಟು ಕಡಿಮೆ. ಅಂದ್ರೆ ಬಹಳಷ್ಟು ಜನಕ್ಕೆ ಈಗ ಯಾವುದೋ ಒಂದು ಹೊಸ ತಳಿ ಹಾಕ್ಬೇಕಾಗಿರುತ್ತೆ. ಆ ಹೊಸ ತಳಿ ಹಾಕ್ಬೇಕಾದ್ರೆ ಇದು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಇದನ್ನ ಹಾಕಿ ಲಾಭ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇದನ್ನ ಹಾಕೋದ್ರಿಂದ ಖಂಡಿತವಾಗಿ ಲಾಭ ಆಗುತ್ತಾ ಅಥವಾ ಈ ಭಾಗದಲ್ಲಿ ಯಾರಾದ್ರೂ ನಷ್ಟ ಅನುಭವಿಸಿದಾರ ಆ ಒಂದು ಯಾವುದೋ ಹಿತನುಡಿಯನ್ನು ಕೇಳಿ, ಅಥವಾ ಹೈನುಗಾರಿಕೆ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹೈನುಗಾರಿಕೆ ಮಾಡಿದ್ರಿಂದ ಖಂಡಿತವಾಗಿ ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ, ಅಥವಾ ಈಗಾಗಲೇ ತಾತ್ಪೂರ್ವಿಕವಾಗಿ ಹೇಳ್ತಾ ಇರ್ತಕ್ಕಂತಹ ಪದ್ಧತಿನೇ ಸರಿಯಾಗಿದೆಯಾ ಅಥವಾ ಏನಾದ್ರೂ ಬದಲಾವಣೆ ಬೇಕಾ, ಆ ಒಂದು ಪದ್ಧತಿಯಲ್ಲಿ ನಾವು ಯಶಸ್ಸಾಗಬೇಕಾದ್ರೆ ಏನಾದ್ರೂ ಬದಲಾವಣೆ ಬೇಕಾ? ಈ ರೀತಿಯಾಗಿ ಯಾವಾಗ ನಾವು ಹೇಳಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ ನಮಗೆ ಒಂದು ಅನುಭವ ಇದ್ದಾಗ. ಸೊ ಆ ಅನುಭವ ಎಲ್ಲಿ ಬರುತ್ತೆ ಅಂತ ಹೇಳಿದಾಗ ನಮ್ಮ ರೈತರಿಗೆ ಆಗ್ಲೇ ಮಾಡಿರೋರು ನಷ್ಟವನ್ನು ಅನುಭವಿಸಿರ್ಲಿ, ಲಾಭವನ್ನು ಅನುಭವಿಸಿರ್ಲಿ, ಅವರ ಒಂದು ಸ್ಪಷ್ಟ ಅನುಭವ ಮತ್ತೊಬ್ಬರಿಗೆ ಮಾರ್ಗದರ್ಶನ ಆಗುತ್ತೆ. ಈಗ ಪ್ರತಿಯೊಂದನ್ನು ನಾವೇ ನಷ್ಟ ಮಾಡಿಕೊಂಡು ಅಥವಾ ಲಾಸ್ ಮಾಡಿಕೊಂಡು ಕಲಿಬೇಕಾಗಿಲ್ಲ, ಬೇರೆಯವರ ಒಬ್ಬರ ಅನುಭವವನ್ನು ನಾವು ಆಧಾರವಾಗಿ ಇಟ್ಕೊಂಡು ಸಹ ಕೃಷಿಯಲ್ಲಿ ಬೆಳಿಬಹುದು ಅನ್ನೋದಕ್ಕೆ ಒಂದು ಸೂಕ್ತ ವೇದಿಕೆ ಬೇಕು ಅಂತ ಅನ್ನಿಸಿದಾಗ ನಾವೆಲ್ಲ ಸಮಾನ ಮನಸ್ಕರ ಒಂದು ಹತ್ತು ಜನ ಸೇರಿ ಯಾವತ್ತಾದ್ರೂ ಒಂದ್ ದಿವಸ ನಮ್ಮ ಅಂಶಗಳನ್ನ ಹಂಚ್ಕೊಳ್ಳೋಣ, ರೈತರ ಹತ್ರ ಶೇರ್ ಮಾಡ್ಕೊಳ್ಳೋಣ, ಒಬ್ಬರಿಂದ ಒಬ್ಬರಿಗೆ ಅದು ಮಾಹಿತಿಯನ್ನು ಹೇಳ್ಕೊಳ್ಳೋಣ, ಬರೇ ಕೃಷಿ ಬಗ್ಗೆ ಮಾತಾಡೋಣ, ಲಾಭ ನಷ್ಟ ಏನಾಗುತ್ತೆ, ಯಾವ್ದನ್ನ ಮಾಡಿದ್ರೆ ಈ ಒಂದು ಹಂಗಾಮು ಚೆನ್ನಾಗಾಯ್ತು, ಯಾವ್ದನ್ನ ಮಾಡೋದ್ರಿಂದ ನಷ್ಟ ಆಯ್ತು, ಯಾವ್ದನ್ನ ಮಾಡ್ಬೇಕು, ಯಾವ್ದನ್ನ ಮಾಡೋದ್ ಬೇಡ, ಈ ತರದ ಒಂದು ಚರ್ಚೆ ಆಗ್ಲಿಕ್ಕೆ ಒಂದು ವೇದಿಕೆ ಮಾಡ್ಕೊಳ್ಳೋಣ ಅಂತಂದಾಗ ನಾವು ಶ್ರೀಪಾದರಾಜ ಶ್ರೀಪಾದರಾಜ್ ಮುರುಡಿ ಅವರು, ಆನಂದ್ ತಿರುಪತಿ ಅವರು ಬಹಳ ಖುಷಿಯಾಗಿ ನಾವು ನಾವೇ ಮಾತಾಡ್ತಾ ಪ್ರಾರಂಭ ಮಾಡೋಣ ಸರ್, ಮುಂದುವರ್ಸೋಣ, ನೋಡೋಣ ಎಷ್ಟು ಜನದ ಸ್ಪಂದನೆ ಸಿಗುತ್ತೆ ಅಂತ ಹೇಳಿ ಪ್ರಾರಂಭ ಮಾಡೋದು. ನಾವು ಅಂದ್ಕೊಂಡಿದ್ದು ಒಂದ್ ಎಂಟತ್ತು ಜನ ಆದ್ರೂ ಸಾಕು, ಆಸಕ್ತಿ ಇರ್ತಕ್ಕಂಥವ್ರು ಒಬ್ರಿಗೊಬ್ರಿಗೆ ಹಂಚ್ಕೊಳ್ಳಿಕ್ಕೆ ತಯಾರಿರೋರು ಒಂದ್ ಎಂಟತ್ತು ಜನ ರೈತರು ಬಂದ್ರು ಸಾಕು ಅಂತ ಪ್ರಾರಂಭ ಮಾಡಿದ್ವಿ. ಇವತ್ತು ಕನಿಷ್ಠ ಒಂದು ಕಾರ್ಯಕ್ರಮಕ್ಕೆ ಎಪ್ಪತ್ತು, ಎಂಬತ್ತು, ನೂರು, ಇನ್ನೂರು ಜನಗಳನ್ನು ಸಹ ದಾಟಿದಂತಹ ಉದಾಹರಣೆಗಳಿದೆ. ಸೊ ಹೀಗೆ ಪ್ರಾರಂಭ ಮಾಡದ ಒಂದು ಆವೃತ್ತಿಯನ್ನ ಮುಂದುವರ್ಸ್ಕೊಳ್ತಾ ಹೋಗ್ತಾ ಇದ್ದಾಗ ನಮಗೆ ಮೂರನೇ ಮಾತುಕತೆ ಇದೆ. ಶ್ರೀಪಾದರಾಜ ಅವ್ರ ತೋಟಕ್ಕೆ ಬಂದ್ವಿ. ಮೊದಲು ಬರೀ ಕೃಷಿ ಒಂದೆರಡು ಮಾತಾಡಿದ್ದು, ಬರೀ ಕೃಷಿ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಮಾತಾಡಿದ್ವಿ. ಆಮೇಲೆ ಸಾಕಷ್ಟು ನಮ್ಮ ರೈತರನ್ನ ಕಾಡ್ತಾ ಇರ್ತಕ್ಕಂಥದ್ದು ಮಾರುಕಟ್ಟೆ ವ್ಯವಸ್ಥೆ. ಸೊ ನಾವು ಶ್ರೀಪಾದರಾಜ್ ಅವ್ರದ್ದು ಮೂರನೇ ಕಾರ್ಯಕ್ರಮ ಇಲ್ಲಿ ಮಾಡಿದ್ವಿ. ಇದೇ ತೋಟದಲ್ಲಿ ಮೂರನೇ ಕಾರ್ಯಕ್ರಮ ಬಹಳಷ್ಟು ಜನ ನೀವು ಭಾಗವಹಿಸಿದ್ರಿ. ಅವತ್ತಿಗೆ ಇವತ್ತಿಗೆ ಎಷ್ಟು ಬದಲಾಯಿತು ಈ ತೋಟ ಅನ್ನೋದು ಸಾಕಷ್ಟು ಜನದ ಕಣ್ಣಲ್ಲಿದೆ. ಸೊ ಆ ಒಂದು ಕಾರ್ಯಕ್ರಮವನ್ನ ನಾವು ಅಂದ್ಕೊಂಡಾಗ ಮಾರುಕಟ್ಟೆ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದು ಚಿಂತನೆ ಅವತ್ತು ಮೊಳಕೆ ಹುಟ್ಟಿತು. ಅದಾದ್ಮೇಲೆ ನಾವು ನಮ್ಮದೇ ಆದಂತಹ ಯಾವ್ದು ಯಾಕೆ ಮಾರುಕಟ್ಟೆಯನ್ನ ಮಾಡ್ಕೊಳ್ಬಾರ್ದು ಅನ್ನೋದು ಬಂತು. ಸೊ ಹಾಗೆ ಹಂತ ಹಂತವಾಗಿ ಒಂದಾದ್ಮೇಲೆ ಒಂದು ಕಾರ್ಯಕ್ರಮದಲ್ಲಿ ಆಗ್ಲೇ ಹೇಳ್ದಂಗೆ ಐದನೇ ಕಾರ್ಯಕ್ರಮಕ್ಕೆ ಬಂದ್ವಿ. ಒಂದು ಗಿಡ ನೆಡೋದ್ರ ಮುಖಾಂತರ ಇದನ್ನ ಶಾಶ್ವತ ಮಾಡೋಣ ಅಂತ ಅನ್ಕೊಂಡ್ವಿ. ಹೀಗೆ ಹೆಂಚ್ ಹಂತ ಹಂತವಾಗಿ ಹೆಜ್ಜೆ ಹಾಕ್ತಾ ಬರ್ತಾ ಇದ್ದಂಗೆ ನಮ್ಮದೇ ಆದಂತಹ ಕೊಪ್ಪಳ ಒಂದು ಈ ಒಂದು ಬಳಗದಿಂದ ಒಂದು ಮಾರುಕಟ್ಟೆಯನ್ನ ಪ್ರಾರಂಭ ಮಾಡಿದ್ವಿ. ಅದ್ರ ಬಗ್ಗೆ ನಂತರ ಹಂಚ್ಕೊಳ್ಳೋಣ. ಅದಾದ್ಮೇಲೆ ಕಾಲಕ್ರಮೇಣ ನಡೆದಂತೆ ನಮ್ಮದೇ ಈ ಒಂದು ಸಾವಯವ ಒಂದು ಕೃಷಿಕರ ಬಳಗ ಕೋಫಾ ಅಂತೇಳಿ, ಕೊಪ್ಪಳ ಆರ್ಗ್ಯಾನಿಕ್ ಫಾರ್ಮರ್ಸ್ ಅಸೋಸಿಯೇಷನ್ ಅಂತೇಳಿ ಪ್ರಾರಂಭ ಆಯಿತು. ಸೊ ಇದು ಹಂತ ಹಂತವಾಗಿ ಒಂದೇ ಕಾಲಕ್ಕೆ ಬರಲಿಲ್ಲ, ನಿಧಾನವಾಗಿ ನಿರಂತರವಾಗಿ ನಡೆಸ್ಕೊಂಡು ಬಂದಂತಹ ಒಂದು ಚಲನೆ ಆಯ್ತಿದು. ಸೊ ಈ ಚಲನೆಗಳ ಜೊತೆಗೆ ನಾವು ನಮಗನ್ಕೊಂಡಂಗೆ ಮಾರುಕಟ್ಟೆಯ ಪ್ರಾರಂಭ, ಸಾವಯವ ಉತ್ಪನ್ನಗಳ ಮಾರುಕಟ್ಟೆ ಹೊಂದಿದು, ಬೇರೆ ಬೇರೆ ಕಡೆಗಳಿಗೆ ಅಧ್ಯಯನ ಪ್ರವಾಸ, ಹಲವಾರು ಕಡೆಗೆ ನಮ್ಮ ರೈತರನ್ನೆಲ್ಲ ಸೇರಿಸ್ಕೊಂಡು ಸಾಕಷ್ಟು ಪ್ರದೇಶಗಳಿಗೆ ಬೇರೆ ಬೇರೆ ಪ್ರಗತಿಪರ ರೈತರ ತಾಕುಗಳಿಗೆ ರಾಜ್ಯ ಅಂತಾರಾಜ್ಯ ಪ್ರವಾಸಗಳನ್ನು ಸಹ ಈ ಒಂದು ಬಳಗದ ಮುಖಾಂತರ ಹೋಗಿದ್ದೀವಿ. ದೂರದ ಅಸ್ಸಾಂನಿಂದ ಇರ್ಬೋದು ಅಥವಾ ನಮ್ಮದೇ ಆದಂತಹ ಶಂಕರ್ ಲಂಕಟಿ ಅವರು ಇವತ್ತು ಬಂದಿದ್ದಾರೆ, ಅವರ ತೋಟಗಳಿಗಿರ್ಬೋದು, ಮಾಯಸಂದ್ರಕ್ಕಿರ್ಬೋದು. ಸೊ ಹೀಗೆ ಹಲವಾರು ತೋಟಗಳಿಗೆ ಭೇಟಿ ನೀಡೋದ್ರ ಮುಖಾಂತರ ಅಲ್ಲಿಯ ಹಲವಾರು ಅಂಶಗಳನ್ನ ನಾವು ಕಂಡುಕೊಂಡು ನಮ್ಮ ರೈತರ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಈ ಒಂದು ಕಾರ್ಯಚಟುವಟಿಕೆ ನಡ್ಕೊಂತಾನೆ ಬರ್ತಾ ಇತ್ತು. ಸೊ ಹೀಗೆ ನಾವು ಇಪ್ಪತ್ನಾಲ್ಕು ಆವೃತ್ತಿಗಳನ್ನ ದಿನೇ ದಿನೇ ಜನಪ್ರಿಯ ಆಗ್ತಾ ಬರ್ತಾ ಇದ್ದಂಗೆ ನಂತರ ಬಹಳಷ್ಟು ಜನ ನಮಗೆ ವಿಜಯನಗರದ ರೈತರು ಬರ್ತಾ ಇದ್ರು, ಆ ಕಡೆಯಿಂದ ಬರ್ತಾ ಇದ್ರು. ಸರ್ ಬರೇ ಇಲ್ಲಷ್ಟೇ ಮಾಡಿದ್ರೆ ಹೇಗಾಗತ್ತೆ, ನಮ್ಮಲ್ಲೂ ಒಂದ್ ಮಾಡೋಣ, ಬರೇ ನಮಗೆ ದೂರ ಆಗ್ತಾ ಇದೆ, ಅಲ್ಲಿಂದ ಇಲ್ಲಿಗೆ ಬಂದು ಭಾಗವಹಿಸ್ಲಿಕ್ಕೆ ಅಂತ ಹೇಳಿದ್ರು. ಹಾಗ ಅನ್ಕೊಂಡಾಗ ನಮ್ಮ ಮಲ್ಲಿಕಾರ್ಜುನ ಹೊಸಬಳ್ಳೆ ಸರ್ ಇಲ್ಲೇ ಇದ್ದಾರೆ, ರೂವಾರಿ ಆದ್ರು. ವಿಜಯನಗರ ಜಿಲ್ಲೆಯಲ್ಲಿ ಹಸಿರಿನೊಂದಿಗೆ ಮಾತುಕತೆ ಅಂತೇಳಿ ಪ್ರಾರಂಭ ಮಾಡಿ ಬಸಯ್ಯ ಸ್ವಾಮಿ ಅವರ ತೋಟದಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮ, ಅಲ್ಲಿ ಹತ್ತು ಆವೃತ್ತಿಗಳು ನಡ್ಕೊಂಡು ಬರ್ತಾ ಇದೆ. ಸೊ ಅದೇ ರೀತಿ ನಮ್ಮ ಸ್ನೇಹಿತರೊಬ್ಬರು ದಾವಣಗೆರೆ, ದೂರದ ದಾವಣಗೆರೆಯಲ್ಲಿ ಅಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾಗಿದ್ರು. ಅವರು ನಾವು ಈ ಕಾರ್ಯಕ್ರಮದ ಪ್ರೇರೇಪಣೆ ಪಡೆದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ ಅವರೊಂದಷ್ಟು ಕಾರ್ಯಕ್ರಮಗಳನ್ನ ಈ ಹೆಸರಲ್ಲಿ ನಡೆಸ್ಕೊಂತ ಹೋಗ್ತಾರೆ. ಹೀಗೆ ಇದು ಒಬ್ಬರಿಂದ ಒಬ್ಬರಿಗೆ ಮತ್ತೊಬ್ಬರಿಗೆ ನಡ್ಕೊಂತ ಹೋಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ತನಕ ಬಂದು ನಿಂತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕೆಲವೊಂದು ಬಾರಿ ಸುಮಾರು ಎಂಟು ಹತ್ತು ಜಿಲ್ಲೆಗಳು, ಇತರ ಜಿಲ್ಲೆಗಳಿಂದ ಬಂದಂತಹ ಸಾಕಷ್ಟು ಜನ ರೈತರು ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಈ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಡೀತಾ ಇವತ್ತು ಇಪ್ಪತ್ತೈದನೇ ಕಾರ್ಯಕ್ರಮಕ್ಕೆ ಬಂದಿದೆ. ಈ ಕಾರ್ಯಕ್ರಮದ ಇಪ್ಪತ್ತೈದನೇ ಹೆಜ್ಜೆಯಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ರೈತ ಮಾರುಕಟ್ಟೆಯನ್ನ ಕುರಿತು ಎರಡು ಮಾತನ್ನ ನಮ್ಮ ಶಂಕರ್ ರೆಡ್ಡಿ ಅವರು.
ಎಲ್ಲ ರೈತ ಬಂಧುವರಿಗೆ ನಮಸ್ಕಾರ. ಪ್ರಪ್ರಥಮವಾಗಿ ದೂರ ದೂರ ಪ್ರದೇಶದಿಂದ, ಬಹಳ ದೂರ ಪ್ರದೇಶದಿಂದ ಬಂದರೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಫಸ್ಟ್ ಏನ್ ಹೇಳಿದ್ರು, ನಾವು ಹತ್ತರಿಂದ ಇಪ್ಪತ್ತು ಜನ ಅಥವಾ ಹದಿನೈದು ಜನ ಅಂತ ಅನ್ಕೊಂಡಿದ್ವಿ. ಅದೇನಾಯ್ತು, ನೂರು ನೂರ ಐವತ್ತು ಇನ್ನೂರು ಜನ ಗಂಟ ಹೋಯ್ತು. ಮೂರನೇ ಕಾರ್ಯಕ್ರಮಕ್ಕೆ ಏನಾಯ್ತು, ನಾವೆಲ್ಲ ಸಾವಯವ ಕೃಷಿಕರು ಉತ್ಪನ್ನಗಳನ್ನು ಬೆಳಿತೀವಿ, ಉತ್ಪನ್ನಗಳನ್ನ ಮಾರಾಟ ಮಾಡೋದು ಹೇಗೆ ಅಂತಂದು ಆ ಒಂದು ಇದು ಇವರೇ ನಮ್ಮ ಶ್ರೀಪಾದ ತೋಟದಲ್ಲೇ ಆ ಒಂದು ಇನ್ಸೆಂಟಿವ್ ತಗೊಂಡ್ವಿ. ಅದೇ ರೀತಿಯಾಗಿ ಜನವರಿ ಇಪ್ಪತ್ತಾರನೇ ತಾರೀಕು ಕೃಷಿ ನಮ್ಮ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಾವು ಮಾರುಕಟ್ಟೆ ಮಾಡಿದ್ವಿ. ಆದ್ರೆ ಏನಾಯ್ತು, ದುರದೃಷ್ಟವಶಾತ್ ನಮ್ಗೆ ಕೋವಿಡ್ ಬಹಳ ತೊಂದರೆ ಕೊಡ್ತು. ಪ್ರತಿ ವಾರ ಗುರುವಾರ ದಿವಸ ನಾವು ಬರೇ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಾರುವಂತವ್ರು ಒಂದ್ ಹತ್ತರಿಂದ ಹನ್ನೆರಡು ಜನ ರೈತರು ಒಂದೂವರೆ ಲಕ್ಷ ರೂಪಾಯಿನ ವಹಿವಾಟನ್ನು ನಡೆಸ್ತಾ ಇದ್ವಿ. ಅಂತ ವಹಿವಾಟು ನಡೆದಿತ್ತು, ಕೋವಿಡ್ ಕಾರಣದಿಂದ ಬಂದಾಯ್ತು. ಮುಂದೆ ಮುಂದಿನ ದಿನಮಾನದಲ್ಲಿ ಇನ್ನೂ ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿ ಅದನ್ನ ಏನ್ ಮಾಡಿದ್ವಿ, ಕೋಪಾಯ ಕನ್ವರ್ಟ್ ಮಾಡಿ ಕೊಪ್ಪಳ ಸಾವಯವ ಕೃಷಿಕರ ಬಳಗ ಮಾಡಿದ್ವಿ. ಆ ಸಾವಯವ ಕೃಷಿಕರ ಬಳಗದಿಂದ ಮುಂದೆ ನಮ್ಮ ಸಾವಯವ ಕೃಷಿಕರ ಬಳಗದ್ದು ನಮ್ಮ ಇವ್ರು.
ಸೊ ಹೀಗೆ ಆ ಒಂದು ಕೊಪ್ಪಳ ಮಾರುಕಟ್ಟೆಯನ್ನ ಕಟ್ಟಿದ ನಂತರ ಈಗ ಶ್ರೀ ನಮ್ಮ ಶಂಕರ್ ರೆಡ್ಡಿ ಅವರು ಹೇಳಿದ್ರು ನೂರು ನೂರೈವತ್ತು ಜನ ಆಗ್ತಾ ಹೋಗ್ತಾ ಇತ್ತು ಅಂತೇಳಿ. ನಾವು ಈ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದಾಗ ನಾವು ಅಂದ್ಕೊಂಡಿದ್ವಿ ಯಾರಿಂದನೂ ಕೈ ಒಡ್ಡಬಾರದು, ಅಂದ್ರೆ ಯಾವುದೇ ಸರ್ಕಾರದ ಯಾವುದೇ ದೇಣಿಗೆ ಆಗಲಿ ಅಥವಾ ಸಹಾಯಧನ ಆಗಲಿ ಯಾವುದನ್ನು ತಗೊಳ್ಳೋದು ಬೇಡ. ಸ್ವಾವಲಂಬಿಯಾಗಿ ರೈತರೇ ನಮ್ಮ ನಮ್ಮಲ್ಲಿರ್ತಕ್ಕಂತಹ ಒಂದು ಆಹಾರವನ್ನ ನಾವು ಉಣಬಡಿಸಿ ನಾವು ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ವಿ. ಹಾಗಾಗಿ ಯಾರದೇ ಹಂಗ ಇರಬಾರ್ದು ಅಂತೇಳಿ ಇದನ್ನ ಭಾನುವಾರನೇ ಆಗಬೇಕು, ಯಾರಿಗೂ ಯಾವುದೇ ಪರ್ಮಿಷನ್ಗೆ ಅಗತ್ಯ ಇರಬಾರ್ದು, ರಜಾ ದಿವಸದ ದಿವಸನೇ ಇಟ್ಕೊಳ್ಬೇಕು. ಹಾಗಾಗಿ ಯಾರು ನಮ್ಮ ಸಾಹೇಬ್ರಿಗೆ ಹೇಳ್ಬಿಟ್ಟು ಬರ್ಬೇಕು, ಅವ್ರು ರಜಾ ಕೊಟ್ರೆ ಹೋಗ್ಬೇಕು, ಇನ್ನ ಇಂತಹ ಒಂದು ಕಟ್ಟುಪಾಡು ಬೇಡ. ಹಾಗಾಗಿ ಇದು ಭಾನುವಾರ ಅಂತ ನಿರ್ಧಾರ ಆಯ್ತು. ಆಹಾರ ಅಂತ ಬಂದಾಗ ಕೆಲವರು ನಾವು ಸ್ವೀಟ್ ಮಾಡಿಸ್ತೀವಿ, ಮಿರ್ಚಿ ಮಾಡಿಸ್ತೀವಿ, ಬಜ್ಜಿ ಮಾಡಿಸ್ತೀವಿ, ರೊಟ್ಟಿ ಮಾಡಿಸ್ತೀವಿ, ಹೀಗೆಲ್ಲ ಸ್ಟಾರ್ಟ್ ಆಯ್ತು. ಹಾಗಾದಾಗ ಏನಾಗುತ್ತೆ, ಬರೇ ದೊಡ್ಡ ರೈತರಷ್ಟೇ ಮಾಡೋಕ್ಕಾಗುತ್ತೆ, ಸಣ್ಣವರಿಗೆ ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ಬೋದು, ಅವ್ರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಗೆ ಅಷ್ಟು ಮಾಡಕ್ ಆಗದೆ ಇದ್ರೆ ಹೇಗೆ ಅಂತೇಳಿ. ಹಾಗಾಗಿ ನಾವು ಒಂದು ಕಟ್ಟುಪಾಡು ಹಾಕಿದ್ವಿ, ಸರಳಾತಿ ಸರಳ ಆಹಾರ, ಅನ್ನ ಸಾರು ಎರಡಿದ್ರೆ ಸಾಕು. ಹಾಗಾಗಿ ಯಾರಿಗೂ ಮುಜುಗರ ಆಗೋದು ಬೇಡ. ಅಕಸ್ಮಾತ್ ಏನಾದ್ರೂ ಒಂದು ವೇಳೆ ಅದಕ್ಕೂ ಸಹ ಆರ್ಥಿಕವಾಗಿ ನನ್ನ ತೋಟಕ್ಕೆ ಬರ್ಲಿ, ಕಾರ್ಯಕ್ರಮ ಆಗ್ಲಿ, ಆದ್ರೆ ಇದನ್ನ ನಡೆಸ್ಲಿಕ್ಕೆ ನನಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮಣ್ಣಿನೊಂದಿಗೆ ಮಾತುಕತೆ ಬಳಗದ ಏನ್ ಕೋರ್ ಗ್ರೂಪ್ ಇದೆ, ನಾವು ನಿಮಗೆ ಜೊತೆಯಾಗಿರ್ತೀವಿ ಆರ್ಥಿಕವಾಗಿ ಅಂತೇಳಿ ಅಂದ್ಕೊಂಡ್ವಿ. ಇವತ್ತಿನವರೆಗೆ ದೈವವಶಾತ್ ಯಾವ ರೈತರು ನಮ್ಮಲ್ಲಿದ್ದ ಕೈ ಒಡ್ಲಿಲ್ಲ. ಇಪ್ಪತ್ತೈದು ಕಾರ್ಯಕ್ರಮ ರೈತರಿಂದನೇ ನಡ್ಕೊಂಡು ಹೋಗಿ ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದೆ. ಈ ಕಾರ್ಯಕ್ರಮ ತನ್ನ ಕಾಲ ಮೇಲೆ ತಾನೇ ನಿಂತಿದೆ. ಇವತ್ತಿನ ದಿವಸ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಬಳಗ, ಸಾವಯವ ಕೃಷಿಕರ ಬಳಗ ನಡೆಸಿದಂತಹ ವಹಿವಾಟಿನಿಂದ ಇವತ್ತಿನ ಕಾರ್ಯಕ್ರಮದ ಖರ್ಚು ವೆಚ್ಚಗಳು ನಡೀತಾ ಇದೆ. ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ಈ ರೀತಿಯಾಗಿ ರೈತರ ಮಾರುಕಟ್ಟೆ ಪ್ರತಿ ಗುರುವಾರ ನಮ್ಮ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ನಡೀತಾ ಇದ್ದಂತ ಮಾರುಕಟ್ಟೆ ಕೋವಿಡ್ ಕಾರಣದಿಂದ ನಿಂತಾಗ ನಂತರ ಹುಟ್ಟುಕೊಂಡಿದ್ದು ನಮಗೆ ಸೃಷ್ಟಿಯಾಗಬೇಕಾಗಿದ್ದು ಸಾವಯವ ಕೃಷಿಕರ ಬಳಗ. ಸೊ ಆ ಒಂದು ಸಾವಯವ ಕೃಷಿಕರ ಬಳಗ ಇವತ್ತು ರಿಜಿಸ್ಟರ್ ಆಗಿದೆ. ಅದರ ಬಗ್ಗೆ ಮಾಹಿತಿಯನ್ನ ನಮ್ಮ ಉದಯ ರಾಯರೆಡ್ಡಿ ಅವರು ಕೆಲವು ಮಾತುಗಳಲ್ಲಿ ಹಂಚಿಕೊಳ್ತಾರೆ.
ಮೊತ್ತ ಮೊದಲನೇದಾಗಿ ದೂರದ ಊರಿನಿಂದ ಬಂದಂತಹ ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರಗಳು. ಆ ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಅಂತ ಭಾವಿಸ್ತೇನೆ. ಇಷ್ಟೊತ್ತನ ನಮ್ಮ ಬದ್ರಿ ಪ್ರಸಾದ್ ಸರ್ ಅವರು ಮಣ್ಣಿನೊಂದಿಗೆ ಮಾತುಕತೆ ಬಗ್ಗೆ ಸವಿಸ್ತಾರವಾಗಿ ಹಂಚಿಕೊಂಡ್ರು. ನಮ್ಮ ಕೊಪ್ಪಳ ಸಾವಯವ ಕೃಷಿಕರ ಬಳಗ ಹುಟ್ಟಿಕೊಂಡ ರೀತಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ನಮ್ಮ ಕೊಪ್ಪಳ ಸಾವಯವ ಕೃಷಿಕರ ಬಳಗ, ಕೊಪ್ಪಳ ಆರ್ಗಾನಿಕ್ ಫಾರ್ಮರ್ ಅಸೋಸಿಯೇಷನ್ ಬಂದ್ಬಿಟ್ಟು ಇದಕ್ಕೆ ಒಂದು ತಾಯಿ ಬೇರು ಅಂತಂದ್ರೆ ಈ ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ. ಈ ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ನಮ್ಮ ಎಲ್ಲ ರೈತರ ಸಂಪರ್ಕದೊಂದಿಗೆ ನಾವು ಕೊಪ್ಪಳ ರೈತ ಮಾರುಕಟ್ಟೆಯನ್ನ ಕಟ್ಟಿದ್ವಿ. ಅದರ ಉದ್ದೇಶ ನಾವು ಬೆಳೆದಂತ ಬೆಳೆಯನ್ನ ಗ್ರಾಹಕರಿಗೆ ಯಾವುದೇ ಮಧ್ಯವರ್ತಿಯ ಸಹಾಯವಿಲ್ಲದೆ ನಾವು ನಮ್ಮ ಆಹಾರವನ್ನ ಆ ಬೆಳೆದಂತ ಫಸಲನ್ನ ಕಸ್ಟಮರ್ಸ್ ಗ್ರಾಹಕರಿಗೆ ತಲುಪಿಸ್ಬೇಕಂತ ರೈತ ಮಾರುಕಟ್ಟೆ ನಾವು ಸೃಷ್ಟಿ ಮಾಡಿದ್ವಿ.
ಪುಸ್ತಕ ಈಗ ಅಂದ್ರೆ ಮಾಹಿತಿ ಕಡೆದವ್ರ ಪುಸ್ತಕ
ಆ ರೈತ ಮಾರುಕಟ್ಟೆ ನಡೆಯುತ್ತಂತ
ಹ್ಮ್
ತರಲೇನ್ರಿ?
ಸಂದರ್ಭದಲ್ಲಿ ನಾವು
ತಂದ್ಬಿಡ್ಲ?
ಹಾಕಿದೆ, ಇದೆ, ಅದರೊಳಗಿದೆ.
ಬಹಳಷ್ಟು ಜನ ಸಾವಯವ ಕೃಷಿಕರ ಒಡನಾಟಕ್ಕೆ ಬಂದ್ವಿ.
ಅಲ್ಲಿ ಐತ್ರಿ. ಈಗ ಪುಸ್ತಕ ನೆಕ್ಸ್ಟ್ ಐತಂದ್ರೆ ಕರ್ಸ್ಬಿಡ್ತೀನಿ ಆಕಿನ.
ಆ ಎಲ್ಲ ಸಾವಯವ ಕೃಷಿಕರ
ಯಾರನ್ನ
ಪುಸ್ತಕ ಬಿಡುಗಡೆ ಅದ ಮಾಹಿತಿ ಹಿಡ್ಕೊಂಡು ಬರ್ತಾಳ.
ಒಡನಾಟಕ್ಕೆ ಬಂದಾಗ ನಮ್ಗೆ ಕಂಡು ಬಂದಂತ ಅಂಶಗಳೇನಂತಂದ್ರೆ, ಅವರು ತಮ್ಮ ಅಳಲನ್ನು ತೋಡ್ಕೊಂತಿದ್ರು.
ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತೀನಿ.
ನಾವೆಲ್ಲ ಸಾವಯವ ಪದ್ಧತಿಯಲ್ಲಿ ನಾವು ಆಹಾರವನ್ನ ಬೆಳಿತೀವಿ, ಆದ್ರೆ ನಮ್ಗೆ ಕಸ್ಟಮರ್ಸ್ ಗ್ರಾಹಕರ ಏನು ಸಂಪರ್ಕ ಸಿಗ್ತಿಲ್ಲ. ಎ ಪಿ ಎಂ ಸಿ ಹೋಗಿ ಹಾಕಿದಂತಂದ್ರೆ ಅಲ್ಲಿ ಕತ್ತೆನೂ ಒಂದೇ, ಕುದುರೆ ಕುದುರೆನೂ ಒಂದೇ, ಅದೇ ಅದೇ ರೇಟ್ ಏನು ನಾವು ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಬೆಳೆದಂತ ಬೆಳೆಗಳಿಗೆ ಏನ್ ಸಿಗುತ್ತೋ ಅದೇ ಸಿಗುತ್ತೆ, ನಮ್ಗೇನು ಸ್ಪೆಷಲ್ ಪ್ರಿವಿಲೇಜ್ ಇಲ್ಲ. ಹಿಂಗಂತ ಒಂದು ಆಯಾಮ. ಇನ್ನೊಂದು ಏನಂತಂದ್ರೆ ಗ್ರಾಹಕರು ಗ್ರಾಹಕರು ಬಹಳಷ್ಟು ಗ್ರಾಹಕರು ನಮ್ಗೆ ಉತ್ತಮ ಗುಣಮಟ್ಟದ ಬೆಳೆಗಳನ್ನ ಕೊಡ್ರಿ, ಉತ್ತಮ ಗುಣಮಟ್ಟದ ಬೆಳೆಗಳನ್ನ ಕೊಡ್ರಿ, ನಮ್ಗೆ ಒಂದು ಸಾವಯವ ಬೆಳೆದಂತ ಆಹಾರ ತಿನ್ನಕ್ಕೆ ನಾವು ಕೂಡ ನಾವು ನಾವು ಕೂಡ ಉತ್ಸಾಹಕರಾಗಿದ್ದೀವಿ ಅಂತೇಳಿ ಕೇಳ್ತಿದ್ದಂತ ಗ್ರಾಹಕರ ವಲಯ ಒಂದು. ನಾವು ಇದನ್ನ ನೋಡಿದಾಗ ಎಲ್ಲೋ ಇದೊಂದು ಸಂಪರ್ಕ ಕೊಂಡಿ ಮಿಸ್ ಆಗಿದೆ ಅಂತ ನಾವು ಭಾವಿಸಿದ್ವಿ. ಈ ಒಂದು ಉದ್ದೇಶಕ್ಕಾಗಿ ಹುಟ್ಟಿಕೊಂಡಂತ ಸಂಸ್ಥೆ ಕೊಪ್ಪಳ ಸಾವಯವ ಕೃಷಿಕರ ಬಳಗ, Koppal organic farmer association. So ಈ ಕಾನ್ಸೆಪ್ಟ್ ಇಂದ ಬಂದು ನಾವು ನಮ್ಮ ಕೋಫವನ್ನ ಕಟ್ಟಿದ್ವಿ. ಆಡಳಿತ ಮಂಡಳಿಯಲ್ಲಿ ಸುಮಾರು ಒಂಬತ್ತು ಮಂದಿ ಆ ಸದಸ್ಯರಿದ್ದೀವಿ. ಈ ಕೊಪ್ಪಳ ಆರ್ಗ್ಯಾನಿಕ್ ಫಾರ್ಮರ್ ಅಸೋಸಿಯೇಷನ್ ಬಂದ್ಬಿಟ್ಟು ಈಗ ಒಂದು ವರ್ಷದ ಕೂಸು. ಈ ಒಂದು ವರ್ಷದಲ್ಲಿ ಸುಮಾರು ಎಪ್ಪತ್ತೆಂಟು ಲಕ್ಷದ ವಹಿವಾಟನ್ನ ಮಾಡಿದ್ದೇವೆ ಅಂತ ಹೇಳಲು ತುಂಬಾ ಹೆಮ್ಮೆ ಆಗುತ್ತೆ. ಇದಕ್ಕೆ ಇನ್ನೊಬ್ರು ನಾವು ಸ್ಮರಿಸಬೇಕು. ನಾವು ನಮ್ಮ ಆ ಏನು ನಮ್ಮ ಬೆಂಗಳೂರಿನ ಹೆಮ್ಮೆಯ ಸಂಸ್ಥೆ ಆದಂತ ಸಹಜ ಸಮೃದ್ಧ, ಇದು ಕೂಡ ನಮ್ಗೆ ಒಂದು ರೀತಿ ಬೆನ್ನೆಲುಬಾಗಿ ನಿಂತು ಈ ಸಂದರ್ಭದಲ್ಲಿ ಅವ್ರನ್ನು ಕೂಡ ನಾನು ಅಭಿನಂದಿಸ್ತೇನೆ, ಸ್ಮರಿಸ್ತೇನೆ. ಇದರ ಭಾಗವಾಗಿ ನಾವು ರೈತರ ಜೊತೆ ಹೆಚ್ಚಿನ ಮಾರುಕಟ್ಟೆಗಿಂತ ಹೆಚ್ಚಿನ ದರದಲ್ಲಿ ಫಸಲನ್ನ ತಗೊಂಡು ಬೇರೆ ಬೇರೆ ಕಡೆ ನಾವೆಲ್ಲ ಆ ಮಾರುಕಟ್ಟೆಯನ್ನ ಮಾಡಿ ರೈತರಿಗೆ within one or two days ಅಲ್ಲಿ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ತಿದ್ವಿ. ನನ್ನ ವೈಯಕ್ತಿಕ ಎಷ್ಟು ಸಹಾಯ ಆಗಿದೆ ಅಂತ ನನ್ನ ವೈಯಕ್ತಿಕ ಉದಾಹರಣೆ ಹೇಳ್ತೀನಿ. ನಾನು ಕೂಡ ಒಬ್ಬ ಮಳೆಯಾಶ್ರಿತ ಬೆಳೆಗಾರ. ನಾನು ಕೂಡ ನಮ್ಮ ಹೊಲದಲ್ಲಿ ಹುರುಳಿ ಅಂತ ಎಲ್ಲ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಿದ್ದೆ. ಈ ವರ್ಷ ಹುರುಳಿ ಒಂದ ನಾವೊಂದು ಏಳು ಕ್ವಿಂಟಲ್ ಹುರುಳಿಯನ್ನ ನಾನು ಒಕ್ಕಿದ್ದೆ. ಇವತ್ತಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ನಾ ಕೇಳಿದಂತಂದ್ರೆ ಹೊರಗಡೆ ನಾಲ್ಕು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ, ಕೆಲವು ಹೇಳಿದ್ರೆ ಡಿಮ್ಯಾಂಡೇ ಇಲ್ಲ ಅಂತೇಳಿ. ಅಷ್ಟು ದಯನೀಯ ಪರಿಸ್ಥಿತಿಗಿಂತ ನಮ್ಮ ಕೊಪ್ಪಳ ಸಾವಯವ ಕೃಷಿಕರ ಮೂಲಕ ಆ ಹುರುಳಿಯನ್ನ ಐದ್ ಸಾವಿರದ ಏಳ್ನೂರು ರೂಪಾಯಿ ಮಾರಾ ಮಾರಾಟ ಮಾಡಿದ್ವಿ. ಇದೊಂದು ನನ್ನ ವೈಯಕ್ತಿಕ ಉದಾಹರಣೆ. ಹಿಂಗೆ ಹಲವಾರು ರೈತರು ಒಳ್ಳೆಯ ದರವನ್ನ ಈ ಸಂಸ್ಥೆ ಮುಖಾಂತರ ಪಡ್ಕೊಂಡಾರೆ. ಒಂದನೇ ವರ್ಷ ಎಪ್ಪತ್ತೆಂಟು ವರ್ಷ ಎಪ್ಪತ್ತೆಂಟು ಲಕ್ಷ ವಹಿವಾಟು ಇತ್ತು. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಹಿವಾಟು ಮಾಡ್ಕೊಂಡಿರ್ತೀವಿ. ಈ ಹೆಚ್ಚಿನ ವಹಿವಾಟು ಆಗುತ್ತೆ ಅಂತ ಅಂತಂದ್ರೆ ಅದರ ಅರ್ಥ ರೈತರಿಗೆ ಹೆಚ್ಚಿನ ಬೆಲೆ ಸಿಕ್ಕಿದೆ ಅಂತ ಅಷ್ಟೇ. ಇದು ನಮ್ಮ ಲಾಭ ಲಾಭ ಉದ್ದೇಶಕ್ಕೆ ಮಾಡಿದಂತ ಸಂಸ್ಥೆ ಅಲ್ಲ. ಅನಂತರ ಮುಂಬರುವ ದಿನಗಳಲ್ಲಿ ನಾವು ಏನು ಇದರಲ್ಲಿ ಏನು ನಮ್ಮ ವಹಿವಾಟು ಆಗುತ್ತೆ ಒಂದು ವಿತ್ಹೆಲ್ಡ್ ಪ್ರೈಸ್ ಅನ್ನ ರೈತರು ಕೂಡ ಕೊಡ್ಬೇಕಂತ ಉದ್ದೇಶ ಇದೆ. ಮುಂದೆ ನಾವು ಆ ವ್ಯಾಲ್ಯೂ ಎಡಿಷನ್ ಫುಡ್ ಪ್ರೊಸೆಸಿಂಗ್ ಅಲ್ಲಿ ಕೂಡ ನಾವು ಕಾಲಿಡ್ಬೇಕಂತ ಯೋಚನೆ ಮಾಡ್ತಿದ್ದೀವಿ. ಹಾಗೆ ನಾವು ಕೊಪ್ಪಳ ಸಾವಯವ ಕೃಷಿಕರ ಬಳಗದಿಂದ ಸುಮಾರು ಇದರ ಸದಸ್ಯರಾದಂತ ರೈತರಿಗೆ at free of cost organic certification ಕೂಡ ಮಾಡ್ಕೊಡ್ತಾ ಇದೀವಿ. ಅದು I M O certification ತುಂಬಾ ಸ್ಟ್ಯಾಂಡರ್ಡ್ ಅದು. ಅದು ಹೇಳ್ಬೇಕಂದ್ರೆ ಒಬ್ಬ ರೈತರು ಮಾಡ್ಕೋಬೇಕಂದ್ರೆ ಇಂಡಿವಿಜುವಲ್ ಆಗಿ ಸುಮಾರು ಒಂದು ಲಕ್ಷ ಖರ್ಚಾಗುತ್ತೆ. ಅದನ್ನು ಕೂಡ ನಾವು ನಮ್ಮ ಸಂಸ್ಥೆಯಿಂದ ಉಚಿತ ದರದಲ್ಲಿ ನಾವು ಮಾಡಿಕೊಡ್ತೇವೆ. ಅದೊಂದು ಪ್ರಮಾಣ ಪತ್ರ. ಹಾಗೆ ಮುಂದೆ ನಾವು ಹೇಳ್ದಂತೆ ಬೇರೆ ಬೇರೆ ಸ್ವಲ್ಪ ಡೈವರ್ಸಿಫಿಕೇಶನ್ ಮಾಡೋದನ್ನು ಕೂಡ ನಾವು ಗಮನ ಹರಿಸ್ತಿದ್ದೀವಿ.
ಇಪ್ಪತ್ನಾಲ್ಕು ಆವೃತ್ತಿಗಳನ್ನ ಮುಗಿಸಿದೀವಿ ಅಂತ ಹೇಳಿದ್ರೆ ಇದೊಂದು ಸರಳ ನಡಿಗೆ ಏನಲ್ಲ. ಬಹಳಷ್ಟು ಜನ ನಾವು ಪ್ರಾರಂಭ ಮಾಡಿದಾಗ ಅಧಿಕಾರಿ ವಲಯಗಳಲ್ಲಿ ಆಗ್ಲಿ ಅಥವಾ ರೈತ ವಲಯಗಳಲ್ಲಿ ಆಗ್ಲಿ ಬಹಳಷ್ಟು ವಿರೋಧಗಳು ಅಥವಾ ಅಪನಿಂದನೆಗಳು ಸಹ ಸಾಕಷ್ಟು ಕೇಳಿ ಬಂತು. ಯಾರು ಮಾಡ್ತಾರೆ, ರೈತರು ಯಾರು ಹೋಗ್ತಾರೆ, ತಾವು ತಾವಾಗಿ ಯಾರು ಭಾಗವಹಿಸ್ತಾರೆ, ಮಾಡಿದ್ರು ಸಹ ಇದ್ರ ಹೆಸರು ಹೇಳ್ಕೊಂಡು ಯಾರು ಮುಂದೆ ಬರ್ತಾರೆ. ಆ ಕೊನೆಗೆ ಏನಾಗುತ್ತೆ, ಒಂದ್ ದಿವ್ಸ ಯಾರೋ ಒಂದ್ ನಾಲ್ಕು ಜನ ಇವತ್ತೊಂದ್ ನಾಲ್ಕು ಕಾರ್ಯಕ್ರಮ ಮಾಡ್ತಾರೆ, ಆಮೇಲೆ ಯಾರು ಆರ್ಗನೈಸ್ ಮಾಡಿದಾರೆ ಅವರೇ ಹೋಗಿ ಕೂತ್ ಮಾತಾಡ್ಕೊಂಡ್ ಬರ್ಬೇಕು. ಈ ತರದ್ದೆಲ್ಲ ನಿಂದನೆಗಳು, ಅಪಖ್ಯಾತಿಗಳ ನಡುವೆ ಇವತ್ತು ನಾವು ಈ ಒಂದು ಮಟ್ಟಕ್ಕೆ ಈ ಒಂದು ಸಂಸ್ಥೆ ಬಂದಿದೆ.
ಸರ್ ಹೇಳಿದ ಹಾಗೆ ಕೋವಿಡ್ ಸಮಯದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಲಾಕ್ಡೌನ್, ಸೀಲ್ ಡೌನ್ ಅಂತೇಳಿ ಸಾಕಷ್ಟು ಜನಜೀವನ ಅಸ್ತವ್ಯಸ್ತಗೊಳ್ತು. ಆ ಸಮಯದಲ್ಲಿ ಎಲ್ಲರೂ ಬಹುತೇಕವಾಗಿ ನಮ್ಮ ನಮ್ಮ ಹುದ್ದೆಯಿಂದ ನಾವು ನಿ- ನಿರುದ್ಯೋಗಿಗಳಾದೀವಿ.
ನೀನಾದರೂ ಬಿಟ್ಟಿದ್ದೀನ ಕವರ್ ಮಾಡ್ತೀನಿ.
ಯಾಕಂದ್ರೆ ಬಹುತೇಕ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಬೆಂಗಳೂರು ಬಿಟ್ಟು ಆ, ತೋಟ ಸೇರಿದ್ರು, ಮನೆ ಸೇರಿದ್ರು, ಊರು ಸೇರಿದ್ರು.
ಓಕೆ,
ನಾವು ಒಬ್ಬ ಶಿಕ್ಷಕನಾಗಿ ಹೇಳೋದಾಗಿತ್ತಂದ್ರೆ ನಮ್ಮ ಶಾಲಾ ಕಾಲೇಜುಗಳು ಬಂದಾಗಿದ್ವಲ್ಲ, ಆವಾಗ ಶಾಲೆ ಕ್ಲೋಸ್ ಆಗಿದ್ದಕ್ಕೆ ವಟಾರ ತರಗತಿಗಳು ಅದು ಇದು ಮಾಡ್ತಾ ಇದ್ವಿ ನಾವು. ಬಹಳಷ್ಟು ರಜೆನೂ ಕೊಡ್ಬೇಕಾಯ್ತು ಶಾಲೆಗಳಿಗೆ. ಆ ಸಮಯದಲ್ಲಿ ಆ, ನಮ್ಮ ಮೂಲ ರೂವಾರಿ ಅಂದ್ರೆ ಆನಂದ್ ತೀರ್ಥ ಪ್ಯಾಟಿ ಅವರು. ಅವರು ಆ, ಪ್ರಜಾವಾಣಿಗೆ ಅದೇ ಸಮಯದಲ್ಲಿ ಅವರು ರಾಜೀನಾಮೆ ಕೊಟ್ಟು ಆ, ತಮ್ಮ ಒಂದು ಆ, ಪ್ರಜಾವಾಣಿಯ ಒಂದು ಪತ್ರಕರ್ತ ವೃತ್ತಿಗೆ ಆ, ವಿದ್ಯುಕ್ತವಾಗಿ ರಾಜೀನಾಮೆ ಕೊಟ್ಟು ತೋಟ ಸೇರಿದ್ರು. ಅವ್ರ ತೋಟದಲ್ಲಿ ಹೀಗೆ ಮಾತಾಡ್ತಾ ಒಂದಿಷ್ಟು ಆ, ಇದು ಬಂತು. ಆ ಸಮಯದಲ್ಲಿ ನಮ್ಮ ಬದ್ರಿ ಪ್ರಸಾದ್ ಅವರು ಕೂಡ ಬಂದಿದ್ರು. ಏನಾದ್ರು ಮಾಡ್ಬೋದಾ, ಈ ಒಂದು ರಜೆ ಯಾವ್ದಾದ್ರು ಬಳಸ್ಕೊಂಡು ಏನ್ ಮಾಡ್ಬೋದು ಅಂತೇಳಿ ಮಾಡ್ಕೊಂಡಾಗ ಅದು ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ ಮೊದಲು ಮೊಳಕೆ ಹೊಡೆದದ್ದೇ ಕಾಮನೂರಿನ ಆ, ಆನಂದ್ ತೀರ್ಥ ಪ್ಯಾಟೆ ಅವರ ತೋಟದಲ್ಲಿ. ಅಲ್ಲಿ ಇಷ್ಟೇ ಮೂ- ಮೂಲ ಉದ್ದೇಶ ಏನಂದ್ರೆ ಆ ರೈತರಿಗೆ ಏನಾದ್ರು ಮಾಡ್ಬೋದು ಅಂತೇಳಿ ಒಂದು ಕೃಷಿ ಸಾಕ್ಷರತೆ. ಅಂದ್ರೆ ರೈತರು ಸಾಕಷ್ಟು ಪ್ರಮಾಣದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ದಿನೇ ದಿನೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಏನ್ ಪರಿಹಾರ ಆ, ಅನ್ನುವಂತ ಒಂದು ದಿಕ್ಕಿನಲ್ಲಿ ಇದ್ ಮಾಡಿಕೊಂಡು ರೈತರದೇ ಒಂದು ವೇದಿಕೆ, ರೈತರು ರೈತರಿಗಾಗಿ ರೈತರಿಗೋಸ್ಕರನೇ ಆ, ರೈತರಿಂದಲೇ ನಡೆಯುವಂತ ಒಂದು ಕಾರ್ಯಕ್ರಮ ಇದು. ಸೊ ಈಗಾಗಲೇ ಸರ್ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ಈ ಯಾವುದೇ ಕೃಷಿ ವಿಜ್ಞಾನಿಗಳಾಗ್ಲಿ ಅಥವಾ ರಾಜಕಾರಣಿಗಳಾಗ್ಲಿ ಕೃಷಿ ಅಧಿಕಾರಿಗಳಾಗ್ಲಿ ಅವರಿಗೆ ಹೆಚ್ಚು ಇದು ಕೊಡಂಗಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದ್ರೆ ಆ, ರೈತರೇ ನಿಜವಾದ ವಿಜ್ಞಾನಿಗಳು ಅಂತ.
ಮಾರಾಟ ಮಾಡ್ತಕ್ಕಂತಹ ಒಂದು ತಂತ್ರಗಾರಿಕೆ ನನಗೆ ಬಹಳ ಇಷ್ಟ ಆಯಿತು. ಅದನ್ನು ನೋಡಿ ನಾನೊಂದು ಕೃಷಿಕನ ಕಾಶ್ಮೀರ ಅಂತೇಳಿ ಒಂದು ಪುಸ್ತಕವನ್ನ ಮಾಡಿದೆ.
ಮುನ್ನೂರು ದಿವಸಗಳ ಕಾಲ ಒಂದೊಂದು ತಳಿ ಅಕ್ಕಿ ಊಟ ಮಾಡುವ ಕೆಪಾಸಿಟಿ ಇರುವ ಅತ್ಯಂತ ಶ್ರೀಮಂತ.